ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಣ್ಣು ಕೇಸ್ಕೊಡಿ, ಹಣ್ಣು ಕೇಸ್ಕೊಡಿ, ಫೋಟೋ ಆಗ್ತಿದೆ.
ಒಂದು ವರ್ಷದಿಂದ ಸಂಯುಕ್ತ ಕಿಸಾನ್ ಮೋರ್ಚ್ ರಾಜಕೀಯೇತರ ಸಂಘಟನೆಯ ಜಗತ್ ಸಿಂಗ್ ದಲ್ಲೇವಾಲರವರ ನೇತೃತ್ವದಲ್ಲಿ ಕೃಷಿ ಉತ್ಪನ್ನಗಳ ಬೆಲೆ ಖಾತರಿ ಕಾನೂನು ಜಾರಿಯಾಗಬೇಕು ಅಂತ ಪಂಜಾಬಿನ ಖನೌರಿ ಬಾರ್ಡ್ನಲ್ಲಿ ಚಳುವಳಿನ ನಡೀತಾ ಇದೆ. ಒಂದು ವರ್ಷ ಆಯಿತು, ಇಂದು ಕೇಂದ್ರ ಸರ್ಕಾರ ಇನ್ನೂ ರೈತರ ಪರ ಗಮನ ಹರಿಸಿಲ್ಲ. ಏನು ಈ ಗಮನ ಹರಿಯದ ಹಿನ್ನೆಲೆಯಲ್ಲಿ ತೊಂಬತ್ತ ಎರಡು ದಿನದಿಂದ ಜಗತ್ ಸಿಂಗ್ ದಲ್ಲೇವಾಲರವರು ಉಪವಾಸ ಕುಂತಿದ್ದಾರೆ. ಏನು ಈ ಉಪವಾಸನ ಬೆಂಬಲಿಸಿ ನಾವು ಕಳೆದ ಹನ್ನೊಂದನೇ ತಾರೀಕು ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕದ ಸುಮಾರು ಹತ್ತು ಜನರ ರೈತರ ತಂಡ ಪಂಜಾಬಿನ ಖನೌರಿ ಬಾರ್ಡ್ಗೆ ನಾವು ತೆರಳಿದ್ದು. ಏನು ಹದಿನಾಲ್ಕನೇ ತಾರೀಕು ರೈತರ ಹೋರಾಟದ ಹೋರಾಟಕ್ಕೆ ಮಣಿದು ಚಂಡೀಗಢದಲ್ಲಿ ಕೇಂದ್ರ ಸರ್ಕಾರ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಸಭೆ ಕರೆದಿತ್ತು. ಏನು ಆ ಸಭೆಗೆ ಕರ್ನಾಟಕದಿಂದ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯ ಅಧ್ಯಕ್ಷರು ಹಾಗೂ ಏನು ಸಂಯುಕ್ತ ಕಿಸಾನ್ ಮೋರ್ಚಾನ ನಮ್ಮ ಸೌತ್ ಇಂಡಿಯನ್ನ ಸಂಚಾಲಕರಾದ ಕುರುಬೂರು ಶಾಂತಕುಮಾರ್ ಸುಧಾ ಈ ಸಭೆಗೆ ಹೋಗ್ತಾ ಇದ್ರು. ಹೋಗೋ ಸಂದರ್ಭದಲ್ಲಿ ಪಾಟ್ಯಾಲಿಯಾದಲ್ಲಿ ರಸ್ತೆ ಅಪಘಾತದಲ್ಲಿ ಅವ್ರಿಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿದೆ. ಏನು ತತ್ಕ್ಷಣವೇ ಪಂಜಾಬ್ ಸರ್ಕಾರ ಪಟೇಲಿಯ ಆಸ್ಪತ್ರೆ ಡಾ ರಾಜೇಂದ್ರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಟ್ಟು ಆ ಸರ್ಕಾರ ಸಂಪೂರ್ಣ ಚಿಕಿತ್ಸೆನ ನಾವೇ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ನಮಗೆ ಭಾಷೆ ಪ್ರಾಬ್ಲಮ್ ಆಗಿ ನಾವು ಕರ್ನಾಟಕಕ್ಕೆ ಹೋಗ್ತೀವಿ ಅಂತಂದರು. ಇದನ್ನು ವಿಚಾರ ತಿಳಿದ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗೆ ನಿರ್ದೇಶನ ಕೊಟ್ಟು ಏನು ಕುರುಬೂರು ಶಾಂತಕುಮಾರ್ ಅವರು ಕರ್ನಾಟಕ ರಾಜ್ಯದ ರೈತರ ಆಸ್ತಿಯಾಗಿದ್ದಾರೆ, ಅವ್ರಿಗೆ ನಾವು ಚಿಕಿತ್ಸೆ ಕೊಡಬೇಕು, ಸರ್ಕಾರದ ವೆಚ್ಚದಲ್ಲಿ ನಾವು ಚಿಕಿತ್ಸೆ ಕೊಡಬೇಕು ಅಂತ ಏರ್ ಲಿಫ್ಟ್ ಮುಖಾಂತರ ನಮ್ಮ ಕರ್ನಾಟಕಕ್ಕೆ ತಂದು ಏನು ಇವತ್ತು ಮಣಿಪಾಲ್ನಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಅವರ ಸ್ಪೈನಲ್ ಕಾರ್ಡು ಶಸ್ತ್ರಚಿಕಿತ್ಸೆ ಆಗಿದೆ. ಅವ್ರಿಗೆ ಏನು ಬೇಗ ಗುಣಮುಖರಾಗಬೇಕು ಅಂತ ರಾಜ್ಯದ ಎಲ್ಲ ರೈತರು ದೇವರಿಗೆ ಮೊರೆ ಹೋಗಿದ್ದೀವಿ. ಅದೇ ರೀತಿ ಏನು ನಂಜನಗೂಡು ತಾಲೂಕಿನ ನಮ್ಮ ರೈತ ಮುಖಂಡರು ಇವತ್ತು ವಿಶೇಷ ಪೂಜೆನ ನಾವು ಸಲ್ಲಿಸೋಕ್ಕೆ ನಂಜನಗೂಡಿಗೆ ಬಂದಿದ್ದೀವಿ. ಏನು ಶ್ರೀಕಂಠೇಶ್ವರ ಸ್ವಾಮಿಗೆ ನಾವು ಕೇಳ್ಕೊತೀವಿ, ಏನು ಕುರುಬೂರು ಶಾಂತಕುಮಾರ್ ಅವರು ಬೇಗ ಗುಣಮುಖರಾಗಿ ಏನು ರೈತರ ಬಗ್ಗೆ ಯಾವಾಗಲೂ ಕಾಳಜಿ ಇರುವಂಥ ಕುರುಬೂರು ಶಾಂತಕುಮಾರ್ ಸಮಾಜಮುಖಿ ಸೇವೆಗೆ ಬೇಗ ಬಂದು ನೊಂದ ರೈತರ ಪರವಾಗಿ ನಿಲ್ಲಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ನಾವೆಲ್ಲ ಬಂದಿದ್ದೀವಿ. ಈ ಶ್ರೀಕಂಠೇಶ್ವರ ಬೇಗ ಅವ್ರನ್ನ ಗುಣಮುಖರಾಗಿ ಅವ್ರು ಏನು ಸ್ಪೈನಲ್ ಕಾರ್ಡ್ ಶಸ್ತ್ರಚಿಕಿತ್ಸೆ ಈಗ ಫಿಸಿಯೋಥೆರಪಿ ನಡೀತಾ ಇದೆ, ಏನು ಈ ಚಿಕಿತ್ಸೆ ಬೇಗ ಗುಣಮುಖರಾಗಿ ಕುರುಬೂರು ಶಾಂತಕುಮಾರ್ ಸಮ ಸಮಾಜಮುಖಿ ರೈತ ಸೇವೆಯಲ್ಲಿ ತೊಡಗಬೇಕು ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕೆ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದು ಪ್ರಾರ್ಥನೆ ಮಾಡೋಕ್ಕೆ ಬಂದಿದ್ದೀವಿ. ಅದೇ ರೀತಿ ಪ್ರಾರ್ಥನೆ ಮಾಡಿ ಸಲ್ಲಿಸ್ತಾ ಎಲ್ಲ ರೈತ ಬಾಂಧವರ ಪರವಾಗಿ ಅವರ ಆರೋಗ್ಯನ ಬೇಗ ಗುಣಮುಖ ಆಗಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಶ್ರೀಕಂಠೇಶ್ವರ ಸ್ವಾಮಿಗೆ ನಾವು ಬೇಡ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಕಿರಿಕ್ಸೂರು ಶಂಕರ್ ಅಂತ, ನಾನು ಕಬ್ಬು ಬೆಳೆಗಾರ ಸಂಘದ ಕಾರ್ಯದರ್ಶಿ.
ಸುಮಾರು ಇಪ್ಪತ್ತು ವರ್ಷಗಂಟ ಇಪ್ಪತ್ತು ವರ್ಷಗಳ ಕಾಲ ನಿರಂತರವಾಗಿ ರೈತರ ಬಗ್ಗೆ ಚಿಂತೆ ಮಾಡಿರ್ತಂಥ ಶಾಂತಕುಮಾರ್ ಅವರು, ನಾವು ಸಹ ಅವ್ರ ಜೊತೆಲಿ ಹೋಗಿದ್ದು, ಕ್ಷಣ ಮಾತ್ರದಲ್ಲಿ ಆಕ್ಸಿಡೆಂಟ್ ಆಗಿ ಇವತ್ತು ಬೆಂಗಳೂರಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಪಡೆತಾ ಇದ್ದಾರೆ. ದಯವಿಟ್ಟು ಶ್ರೀಕಂಠೇಶ್ವರ ಸ್ವಾಮಿ, ಶ್ರೀಕಂಠೇಶ್ವರ ವಿಷನೇ ನುಂಗಿ ಬೇರೆಯವ್ರಿಗೆ ಸಹಾಯ ಮಾಡೋಂಥ ಮುಖ್ಯ ಒಂದು ದೇವಾಲಯ ಇರೋದ್ರಿಂದ ನಾವು ನಮ್ಮ ತಾಲೂಕು ವತಿಯಿಂದ ಎಲ್ಲ ಒಂದು ಪ್ರಮುಖರಲ್ಲಿ ಅವ್ರಿಗೆ ಪ್ರಾರ್ಥನೆ ಮಾಡಿ ಶ್ರೀಕಂಠೇಶ್ವರ ಅವ್ರಿಗೆ ಜಲ್ದಿ ಆರೋಗ್ಯ ಕೊಟ್ಟು ದಯವಿಟ್ಟು ಜನರ ಸೇವೆಗೆ ನಿರಂತರವಾಗಿ ಸೇವೆಗೆ ಬರಲಿ, ತತ್ಕ್ಷಣ ಜಲ್ದಿ ಬರಲಿ ಅಂತ ದೇವ್ರ ಮೇಲೆ ಪ್ರಾರ್ಥನೆ ಮಾಡಿ ನಾವೆಲ್ಲ ಪೂಜೆಗೆ ಬಂದಿದ್ದೀವಿ. ದಯವಿಟ್ಟು ಜಲ್ದಿ ಗುಣಮುಖರಾಗಲಿ ಅಂತ ನಾವೆಲ್ಲ ಹಾರೈಸಿ ಕೈ ಮುಗಿದು ಶ್ರೀಕಂಠೇಶ್ವರ ಸ್ವಾಮಿಗೆ ನಮಸ್ಕಾರ ಮಾಡಿ, ದಯವಿಟ್ಟು ಶ್ರೀಕಂಠೇಶ್ವರ ಸ್ವಾಮಿ ದಯವಿಟ್ಟು ಹೊರಗೆ ತರಲಿ ಅಂತೇಳಿ, ರೈತ ಮುಖಂಡರು ಹೊರಬರಲಿ ಅಂತ ಹೇಳಿ ನಮಸ್ಕಾರ ಮಾಡಿ ಶ್ರೀಕಂಠೇಶ್ವರ ನಮಸ್ಕಾರ ಮಾಡಿ.
ನಿಮ್ಮ ಹೆಸರು?
ಸೋಮಶೇಖರ್, ಕಬ್ಬು ಬೆಳೆಗಾರ ಜಿಲ್ಲಾಧ್ಯಕ್ಷ.